ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಾಲಾ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಹತ್ತು ರೂಪಾಯಿ Surf Excel soap ಇದ್ರೆ ಸಾಕು ಫ್ರೆಂಡ್ಸ್, ನಮ್ಮ ಮನೇನ ನಿಮಿಷಗಳಲ್ಲಿ ಪಳ ಪಳ ಅಂತ ಮಾಡ್ಕೋಬೋದು. ಎಷ್ಟೇ ಕಿಚನ್ನಲ್ಲಾಗಲಿ, ಇಲ್ಲ ಕಿಚನ್ ಸಿಂಕ್ ಆಗಲಿ, ಬಾತ್ರೂಮ್ ಟೈಲ್ಸ್ ಆಗಲಿ, ಗೋಡೆಗಳು ಹಾಗೆ ಟ್ಯಾಪು, ಟಾಯ್ಲೆಟು ಎಷ್ಟೇ ಕೆಟ್ಟದಾಗಿರಲಿ ಬಿಡಿ, ಒಂದೇ ನಿಮಿಷದಲ್ಲಿ ಈ ಸೋಪ್ ಇದ್ದರೆ ಒಂದು ಸಾಕು, ನಮ್ಮ ಕೆಲಸಗಳು ನಿಮಿಷಗಳಲ್ಲಿ ಮುಗ್ದೋಗುತ್ತೆ ಫ್ರೆಂಡ್ಸ್ ಅಂತ ಟಿಪ್ಸ್ ತಂದಿದ್ದೀನಿ. ನಮ್ಮ ಶ್ರೀಮತಿಯರಿಗೆ ತುಂಬಾನೇ ಕೆಲಸ ಸುಲಭ ಆಗುವಂಥ ಟಿಪ್ ಇದು. ಖಂಡಿತ ವಿಡಿಯೋನ ಸ್ಕಿಪ್ ಮಾಡಿದಿರ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಹಾಲನ್ನು ಆಪ್ಷನ್ನ ಓಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ. ಈಗ ಬಾತ್ರೂಮಲ್ಲಿರುವಂಥ ಟ್ಯಾಪು, ನಲ್ಲಿಗಳು ಹಾಗೆ ಕಮೋಡ್ ಸಮೇತ ಎಷ್ಟೇ ಕೊಳಕಾಗಿರಲಿ, ನಿಮಿಷಗಳಲ್ಲಿ ನಾವು ಈ ಲಿಕ್ವಿಡ್ ತಯಾರಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಸಾಕು, ಪಳಪಳ ಅಂತ ಹೊಳೆಯೋ ಥರ ಕ್ಲೀನ್ ಮಾಡ್ಕೊಂಡ್ರೆ. ಯಾವಾಗೂ ತುಂಬ ನೀಟಾಗಿ ಇಟ್ಕೋಬೇಕು ಅಂದರೆ ಈ ಟಿಪ್ನ ಖಂಡಿತ ಫಾಲೋ ಮಾಡಿ. ಇದಕ್ಕೆ ಮೊದಲನೇದಾಗಿ ಒಂದು ಹತ್ತು ರೂಪಾಯಿ ಸೋಪ್ ಬೇಕಾಗುತ್ತೆ. ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು. ನಾನು ಇಲ್ಲಿ Surf Excel ತೊಗೊಂಡಿದ್ದೀನಿ. ಹತ್ತು ರೂಪಾಯಿ ಸೋಪ್ನ ಈ ರೀತಿ ತಗೊಂಡು ಇದನ್ನ ಚಾಕು ಸಹಾಯದಿಂದ ನೀಟಾಗಿ ಒಂದು ಎರಡರಿಂದ ಮೂರು ಚಮಚದಷ್ಟು ನಾವು ಈ ರೀತಿ ಪುಡಿನ ತಗೋಬೇಕಾಗುತ್ತೆ. ನೀವು ಒಂದು ಕಲ್ಲಲ್ಲಿ ಕುಟ್ಟಿ ಬೇಕಾದ್ರೂ ತಗೋಬೋದು. ನಾನು ಇಲ್ಲಿ ಒಂದು ಚಾಕು ಸಹಾಯದಿಂದ ಈ ರೀತಿ ಪೌಡರ್ನ ತಗೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಆದರೆ ಸಾಕಾಗುತ್ತೆ. ನೋಡ್ಕೊಳ್ಳಿ, ನಿಮಗೆ ಟಾಯ್ಲೆಟಲ್ಲಿ ತುಂಬ ಗಲೀಜಿದೆ, ಹಾಗೆ ಟ್ಯಾಪ್ಗಳೆಲ್ಲ ತುಂಬ ಗಲೀಜಿದೆ ಅನ್ನೋರು ಸ್ವಲ್ಪ ಪ್ರಮಾಣ ಜಾಸ್ತಿ ಮಾಡ್ಕೋಬೋದು, ಹೆಚ್ಚು ಕಮ್ಮಿ ಮಾಡಿಕೊಂಡು ತಗೋಬೋದು. ನಾನು ಇಲ್ಲಿ ಬರೀ ಬಾತ್ರೂಮಲ್ಲಿ ಟ್ಯಾಪ್ಗಳು ಹಾಗೆ ಟಾಯ್ಲೆಟ್ ಕ್ಲೀನ್ ಮಾಡೋದ್ರಿಂದ ನನಗೆ ಎಷ್ಟು ಬೇಕು ಅಂತ ಒಂದು ಎರಡರಿಂದ ಮೂರು ಚಮಚದಷ್ಟು ನಾನು ಈ ಸೋಪಿನ ಪುಡಿನ ತಗೊಂಡಿದ್ದೀನಿ. ಇದಕ್ಕೆ ಇನ್ನು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಸೋಡಾ ಫ್ರೆಂಡ್ಸ್. ಇದು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ಸೋಡಾನೇ. ಇದನ್ನು ಒಂದು ಎರಡು ಚಮಚ ನಾನು ತಗೊಂಡಿದ್ದೀನಿ. ಸ್ಪೂನ್ ಅಳತೆಯಲ್ಲಿ ನೀವು ತಗೊಳ್ಳಿ, ನಾನು ಮೆಜರ್ಮೆಂಟಲ್ಲಿ ಕೈಯಿಂದನೇ ನಾನು ಹಾಕ್ಕೊತಾ ಇದ್ದೀನಿ. ಇದು ಕಂಫರ್ಟು, ಇದು ಯಾವ ಎಷ್ಟೆಲ್ಲ ಯೂಸ್ ಇದೆ ಅಂತ ನಿಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಇದು ಒಳ್ಳೆ ಪರಿಮಳ ಜೊತೆಗೆ ಒಳ್ಳೆ ಫ್ರೆಶ್ ಆಗಿ ಇರುತ್ತೆ ಬಾತ್ರೂಮು. ಅದಕ್ಕೋಸ್ಕರ ನಾನು ಒಂದು ಚಮಚದಷ್ಟು ನಾನು ಕಂಫರ್ಟ್ನ ಸಹ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಲೀಟರಷ್ಟು ಬಿಸಿ ನೀರನ್ನ ತಗೊಂಡಿದ್ದೀನಿ. ತುಂಬ ಕುದಿಯೋ ನೀರೇನು ಬೇಕಾಗಿಲ್ಲ, ನಾರ್ಮಲಾಗಿ ಸ್ವಲ್ಪ ಬಿಸಿ ಇದ್ದರೆ ಸಾಕಾಗುತ್ತೆ. ಸ್ವಲ್ಪ ದೊಡ್ಡದಾಗಿರುವಂಥ ಬೌಲ್ ತಗೊಳ್ಳಿ, ಅದಕ್ಕಾದರೆ ಒಂದು ಲೀಟರ್ ನೀರನ್ನ ಸರೋಗುತ್ತೆ. ನೀವು ಇನ್ನೂ ಪ್ರಮಾಣ ಜಾಸ್ತಿ ಬೇಕು ಅಂದರೆ ನೀವು ಬಿಸಿ ಬಿಸಿ ಇರುವಂಥ ನೀರನ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಸೋಪಿನ ಪುಡಿ ಪ್ರಮಾಣನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಸೋಡಾನು ಅಷ್ಟೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಲೀಟರ್ ನೀರನ್ನ ತಗೊಂಡಿರೋದ್ರಿಂದ ಇಷ್ಟು ಪ್ರಮಾಣ ಸಾಕಾಗಿದೆ. ನೋಡಿ, ಇದು ಹಾಕಿರುವಂಥ ಸೋಪು ನೀಟಾಗಿ ಈ ನೀರಲ್ಲಿ ಕರಗೋವರೆಗೂ ನಾವು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು.
ಇದು ಮಿಕ್ಸ್ ಆಗಿದ ತಕ್ಷಣ ನಾನು ಒಂದು ಬಾಟಲ್ಗೆ, ವಾಟರ್ ಬಾಟಲ್ ಯಾವ್ದಾದ್ರು ವೇಸ್ಟ್ ಅಂತ ವಾಟರ್ ಬಾಟಲ್ಗೆ ಹಾಕ್ಕೊಳ್ಳಿ. ಸ್ಪ್ರೇ ಬಾಟಲ್ ಇದೆ, ಸ್ಪ್ರೇ ಬಾಟಲ್ಗೆ ಆದರೂ ಹಾಕ್ಕೋಬೋದು. ನಾನು ಇಲ್ಲಿ ಒಂದು ವಾಟರ್ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮೇಲೆ ಭಾಗ ಕ್ಯಾಪ್ ಭಾಗ ಏನಿದೆ ಅದಕ್ಕೆ ಒಂದು ಪಿನ್ ಸಹಾಯದಿಂದ ಈ ರೀತಿ ಹೋಲ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನು ಮಿಕ್ಕಿದ ಪ್ರಮಾಣ ಇದೆಯಲ್ಲ ಅದನ್ನು ನೀಟಾಗಿ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಜಗ್ಗಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿ ಬಿಸಿನೇ ಇರಬೇಕಾಗುತ್ತೆ ಫ್ರೆಂಡ್ಸ್. ಬಿಸಿ ಇದ್ದಾಗೇನೆ ನಾವು ಹಾಕೋದ್ರಿಂದ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಜಗ್ಗಿಯಲ್ಲಿ ನಾನು ಈ ರೀತಿ ಎಲ್ಲ ಕಡೆ ಬಾತ್ರೂಮ್ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ. ಉಪ್ಪು ನೀರು ಕರೆ ಕಟ್ಕೊಂಡ್ಬಿಟ್ಟಿರುತ್ತೆ. ಕೆಲವೊಂದ್ಸರಿ ಟ್ಯಾಪ್ಗಳೆಲ್ಲ ತುಂಬ ಕರೆ ಆಗಿ, ಕಮೋಡು ಅಷ್ಟೇ ನೋಡಿ ಎಷ್ಟು ಗಲೀಜಾಗಿದೆ. ಈ ಲಿಕ್ವಿಡ್ನ ಟಾಯ್ಲೆಟ್ಗೂ ಸಹ ನೀಟಾಗಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ನೆನೆಯೋಕ್ಕೆ ಬಿಡಬೇಕಾಗುತ್ತೆ. ತುಂಬ ಹೊತ್ತು ಏನು ಬೇಕಾಗಿಲ್ಲ. ಎಲ್ಲ ಎಲ್ಲ ಈ ಸ್ಪ್ರೇ ಬಾಟಲ್ಗೆ ಏನು ಹಾಕ್ಕೊಂಡಿದ್ವಲ್ವ ಆ ಲಿಕ್ವಿಡ್ನೆಲ್ಲ ಗೋಡೆಗಳಿಗೆ, ಟ್ಯಾಪ್ಗಳ ಮೇಲೆ, ಹಾಗೆ ಫ್ಲೋರ್ ಏನಿದೆ ಬಾತ್ರೂಮಲ್ಲಿ ಈ ರೀತಿ ನೆಲಕ್ಕೆಲ್ಲ ನಾನು ಈ ರೀತಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ನಾವು ಒಂದು ಪರ್ಕೆಯಲ್ಲಿ ಈ ರೀತಿ ಉಜ್ಕೊಂಡು ಬಿಟ್ಟು ಬಿಡಬೇಕಾಗುತ್ತೆ. ಸ್ವಲ್ಪ ಒಂದೆರಡು ನಿಮಿಷ ನೆನಿಬೇಕಾಗುತ್ತೆ. ಅಷ್ಟೊತ್ತಿಗೆ ನಾನು ಇಲ್ಲಿ ಟ್ಯಾಪ್ಗಳನ್ನ ಒಂದು ಗ್ರೀನ್ ಸ್ಕ್ರಬ್ಬರ್ ತಗೊಂಡು ಈ ಲಿಕ್ವಿಡ್ನ ಟಿಪ್ ಮಾಡಿಕೊಂಡು ಈ ರೀತಿ ಅದ್ಕೊಂಡು ಅದ್ಕೊಂಡು ನಾನು ಉಜ್ಕೊತಾ ಇದ್ದೀನಿ. ತುಂಬ ಪ್ರೆಷರ್ ಕೊಟ್ಟು ಉಜ್ಜೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ತುಂಬ ಸುಲಭವಾಗಿ ನಾವು ಇದು ಆ ಸೋಡಾ ಹಾಕಿರೋದ್ರಿಂದ ಕ್ಲೀನಿಂಗ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ Surf Excel ಸೋಪ್ ಅಷ್ಟೇ ಫ್ರೆಂಡ್ಸ್, ತುಂಬಾನೇ ನೀಟಾಗಿ ಎಷ್ಟೇ ಹಠಮಾರಿ ಉಪ್ಪಿನ ಕರೆ ಇದ್ರೂ ಸಮೇತ ತುಂಬ ಈಸಿಯಾಗಿ ಪಳಪಳ ಅಂತ ಹೊಳೆಯೋ ಥರ ಮಾಡುತ್ತೆ. ನಾವೇನಿಲ್ಲ ಅಂದ್ರೂ ವಾರಕ್ಕೆ ಹದಿನೈದು ದಿನಕ್ಕೊಂದ್ಸಾರಿ ಈ ರೀತಿ ನಾವು ಕ್ಲೀನ್ ಮಾಡ್ಕೊತಾ ಇದ್ರೆ ನಮ್ಮ ಬಾತ್ರೂಮು ತುಂಬಾನೇ ಕ್ಲೀನ್ ಅಂಡ್ ಫ್ರೆಶ್ ಆಗಿರುತ್ತೆ. ನೋಡಿ, ನಾನು ತುಂಬ ರಬ್ ಮಾಡಿಲ್ಲ, ಆದರೂ ನೋಡ್ತಾ ಇರ್ಬೋದು ನೀವು ಎಷ್ಟು ಟ್ಯಾಪ್ಗಳು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಅದೇ ರೀತಿ ಇನ್ನೂ ಒಂದು ಗ್ರೀನ್ ಸ್ಕ್ರಬ್ಬರ್ ತಗೊಂಡು ಗೋಡೆಗಳು ಸಮೇತ ನಾವು ಉಪ್ಪು ಸ್ನಾನ ಮಾಡಿದಾಗೆಲ್ಲ ಉಪ್ಪು ನೀರೆಲ್ಲ ನೀರು ಸೋಪ್ ನೀರೆಲ್ಲ ಬಿದ್ದು ಕರೆ ಆಗ್ಬಿಟ್ಟಿರುತ್ತೆ ವೈಟ್ ವೈಟ್ ಆಗಿ. ಅದೆಲ್ಲ ನೀಟಾಗಿ ಹೋಗ್ ಹೋಗ್ಬೇಕು ಅಂತ ಈ ಗ್ರೀನ್ ಸ್ಕ್ರಬ್ಬರಿಂದ ನಾನು ಗೋಡೆಗಳನ್ನ ಸ್ವಲ್ಪ ಲೈಟಾಗಿ ರಬ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ಲೋರ್ನು ಅಷ್ಟೇ ಒಂದು ಬ್ರಷ್ ತಗೊಂಡು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಲಿಪ್ಪರ್ ಹಾಕಿಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ನೋಡಿ, ಇವಾಗ ಟಾಯ್ಲೆಟ್ನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆ ಏನಿಲ್ಲ. ಆಲ್ರೆಡಿ ನಾವು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಟಿರೋದ್ರಿಂದ ಲೈಟಾಗಿ ನಾವು ಉಜ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ನಾವು ಹೊರಗಡೆ ತಂದು ದುಬಾರಿಯಾದಂಥ ಪ್ರಾಡಕ್ಟ್ ತಂದು ನಾವು ಯೂಸ್ ಮಾಡೋಕ್ಕಿಂತ ಅದು ತುಂಬಾನೇ ಕೆಮಿಕಲ್ ಇರುತ್ತೆ ಕೈಗಳಿಗೆ, ಕೆಲವೊಬ್ಬರಿಗೆ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಆಗೋದಿಲ್ಲ. ಅದ್ರ ಬದಲಾಗಿ ನಮ್ಮ ಕಿಚನ್ನಲ್ಲಿರುವಂತಾನೆ ಕೆಲವೊಂದು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾವು ತುಂಬಾನೇ ನೀಟಾಗಿ ಇಟ್ಕೋಬೋದು.
ಟಾಯ್ಲೆಟ್ನ ಕ್ಲೀನಾಗಿ ಇಟ್ಕೋಬೋದು. ವಾಶ್ರೂಮ್ನ ಅಷ್ಟೇ, ಟ್ಯಾಪ್ಸ್ ಅಷ್ಟೇ, ಸಿಂಕ್ನು ಸಮೇತ ಇದೇ ವಾಟರಿಂದ ನಾವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಕ್ಲೀನಾಗಿರುತ್ತೆ. ನೋಡಿ, ಇವಾಗ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಕ್ಲೀನಾಗಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ನಾವು ಹದಿನೈದು ದಿನಕ್ಕೊಂದ್ಸಾರಿ, ವಾರಕ್ಕೊಂದ್ಸಾರಿ ಟ್ಯಾಪ್ಗಳನ್ನ, ಬಾತ್ರೂಮ್ ಟೈಲ್ಸ್ಗಳನ್ನ ಈ ವಾಟರಿಂದ ಕ್ಲೀನ್ ಮಾಡೋದ್ರಿಂದ ತುಂಬಾ ನೀಟಾಗಿ ಕ್ಲೀನಾಗಿರುತ್ತೆ. ಹೊರಗಡೆ ತಂದು ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ. ಕೆಲವೊಬ್ರಿಗೆ ಏನು ಆಗೋದಿಲ್ಲ, ಕೆಲವೊಬ್ಬರಿಗೆ ಅದರಿಂದ ತುಂಬಾ ಹೆಲ್ತ್ ಇಶ್ಯೂಸ್ ಬರುತ್ತೆ. ಈ ರೀತಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾವು ಕ್ಲೀನಾಗಿ ಇಟ್ಕೋಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್, ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. Thank you so much friends.